ನನ್ನ ಹೆಸರು ಮಂಜುನಾಥ್ ಅಂತ. ನಮ್ಮದು ಗುಬ್ಬಿ ತಾಲೂಕು. ಬೆಂಗಳೂರು ಕೆಲಸ ಮಾಡ್ತಾಯಿದ್ದೆ. ನನಗೆ ಟೂ ತೌಸಂಡ್ ಟ್ವೆಲ್ವಲ್ಲಿ ಲಂಗ್ಸಲ್ಲಿ ಏನೋ ಸ್ವಲ್ಪ ಕ್ಯಾವಿಟಿ ಇದೆ ಅಂತ ಹೇಳಿದರು. ಅದಾದಮೇಲೆ ಸರ್ಜರಿ ಮಾಡಿಸ್ದೆ ಹಂಗೆ ಇಟ್ಟಿದ್ದೆ. ಬ್ಲೀಡಿಂಗ್ ಎಲ್ಲ ಆಗ್ತಾಯಿದೆ ಅದ್ರ ಅದರಿಂದ ಅದು ಜಾಸ್ತಿ ಆಗಿ ಸ್ಟಾರ್ಟ್ ಆದಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಲಿ siddaganga hospital ಬಂದು ಡಾಕ್ಟರ್ ರವಿಚಂದ್ರ ಸರ್ಗೆ ಇನ್ಫಾರ್ಮೇಷನ್ ಕೊಟ್ಟು ಅವ್ರ ಕಡೆಯಿಂದ ಸರ್ಜರಿ ಮಾಡಿಸ್ಕೊಂಡು ಈಗ ಆರಾಮಾಗಿ ನೆಮ್ಮದಿಯಾಗಿದ್ದೀನಿ.
ನಾವು ಸುಮಾರು ಕಡೆ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ದು. ಅದು ನಾವು ಒಂದು ಸರಿಯಾದ ಕರೆಕ್ಟ್ ಇನ್ಫಾರ್ಮೇಷನ್ನು ಅದ್ರ ಬಗ್ಗೆ ಏನು ಮಾಡಬೇಕು ಅಂತ ಹೇಳಿ ಸರಿಯಾಗಿ ಸಿಕ್ಕಿರಲಿಲ್ಲ. ಒಂದು ಭಯ, ಇವೆರಡರಿಂದ ಸುಮಾರು ದಿನ ಇತ್ತು. ಸುಮಾರು ಒಂದು ಹದಿನೈದು ಹದಿನಾರು ವರ್ಷದ ಮೇಲಾಗಿತ್ತು ಇದು. ಬಟ್ ಆವಾಗವಾಗ ಸ್ವಲ್ಪ ಬ್ಲೀಡಿಂಗ್ ಎಲ್ಲ ಪ್ರಾಬ್ಲಮ್ ಆಗ್ತಾಯಿತ್ತು. ಆಮೇಲೆ ಇಲ್ಲಿ ಒಬ್ಬರು ಡಾಕ್ಟರ್ನ ಕನ್ಸಲ್ಟ್ ಮಾಡ್ದೆ. ಅವ್ರ ಮುಖಾಂತರ siddaganga hospital doctor Ravichandran sir ಹತ್ರ ಬಂದು ಕನ್ಸಲ್ಟ್ ಮಾಡ್ದೆ. ಅವರು ನಮಗೆ ಇದ್ರ ಬಗ್ಗೆ ಒಂದು ಅಶ್ಯೂರೆನ್ಸ್ ಕೊಟ್ಟರು, ನಾನು ಮಾಡ್ತೀನಿ ಇದ್ರ ಬಗ್ಗೆ, ಸಕ್ಸಸ್ ಆಗುತ್ತೆ ಅಂತೇಳಿ. ಆ ಒಂದು <clears throat> confidence ಮೇಲೆ ನಾವು ಇಲ್ಲಿ ಅಡ್ಮಿಟ್ ಆದೋ. ಅಡ್ ಭಯದಲ್ಲೇ ಅಡ್ಮಿಟ್ ಆದೋ. ಆಮೇಲೆ ಅದು ತುಂಬ ಸುಮಾರು ಐದಾರು ಅವರ್ಸು ಅವರು ತುಂಬ ಶ್ರಮಪಟ್ಟು ಇದನ್ನು ಸರ್ಜರಿ ಮಾಡಿದ್ರು. I C ಯುನಲ್ಲಿ ಒಂದು ಎರಡು ಮೂರು ದಿನ ಇದ್ದರು. ಅವರು ತುಂಬ ಬೇಗ ಗುಣಮುಖ ಆಗಿದ್ದಾರೆ. ಮೂರ್ನಾಲ್ಕು ದಿನ ಆಯಿತು ಸರ್ಜರಿಯಾಗಿ.
ನಮಸ್ಕಾರ, ನಾನು ಡಾಕ್ಟರ್ ರವಿಚಂದ್ರ, ಕಾರ್ಡಿಯೋಥೊರಾಸಿಕ್ ಮತ್ತು ವ್ಯಾಸ್ಕ್ಯುಲರ್ ಸರ್ಜನ್, ಅಂದರೆ ಹೃದಯ, ಶ್ವಾಸಕೋಶ ಮತ್ತು ರಕ್ತನಾಳಗಳ ಸರ್ಜನ್. ಇವರು ಇವರಿಗೆ ತುಂಬ ಹಿಂದೆ ಲಂಗ್ಸಲ್ಲಿ ಸ್ವಲ್ಪ ಇನ್ಫೆಕ್ಷನ್ ಆಗಿತ್ತು, ಟ್ಯೂಬರ್ಕ್ಯುಲೋಸಿಸ್ ಇನ್ಫೆಕ್ಷನ್ ಆಗಿ ಪೋಸ್ಟ್ ಟಿ ಬಿ ಸೀಕ್ವೆಲೆ ಅಂತ ಏನು ಕರಿತೀವಿ, ಅದು ಲಂಗ್ಸಲ್ಲಿ ಒಂದು ಕಡೆ ಒಂದು ಸ್ವಲ್ಪ ಕ್ಯಾವಿಟಿ ಡೆವಲಪ್ ಆಗಿತ್ತು. ಆ ಕ್ಯಾವಿಟಿ ಬರ್ತಾ ಬರ್ತಾ ದೊಡ್ಡದಾಗ್ತಾ ಇತ್ತು. ಎಲ್ಲಿ ಕ್ಯಾವಿಟಿ ದೊಡ್ಡದಾಗುತ್ತೋ ಅಲ್ಲಿ ಆಕ್ಸಿಜನ್ ಎಕ್ಸ್ಚೇಂಜ್ ಆಗೋದಿಲ್ವೋ ಅಂಥ ಕಡೆ ಇನ್ಫೆಕ್ಷನ್ ಸೇರಿಕೊಂಡು, ಇನ್ಫೆಕ್ಷನ್, ಫಂಗಸ್ ಪ್ಲಸ್ ಧೂಳು ಮಿಟ್ಟಿ ಎಲ್ಲ ಸೇರಿಕೊಂಡು ಅದು ಅವರಿಗೆ ತುಂಬ ತೊಂದರೆ ಕೊಡ್ತಾಯಿತ್ತು. ಹಾಗೆ ಸಾಮಾನ್ಯವಾಗಿ ಆ ಥರ ಇದ್ದಾಗ ಏನಾಗುತ್ತೆ, ಬರ್ತಾ ಬರ್ತಾ ಸ್ವಲ್ಪ ಅದು ಸುತ್ತಮುತ್ತ ಜಾಗ ಎರೋಡ್ ಆಗಿ ಆಗಿ ಅಲ್ಲಿಂದ ಬ್ಲೀಡ್ ಆಗೋದು, ಮತ್ತು ಮೈಯಲ್ಲಿ ಶಕ್ತಿ ಇಲ್ಲದೆ ಇರೋವಂಥದ್ದು, ವೆಯ್ಟ್ ಲಾಸ್ ಆಗುವಂಥದ್ದು, ಹೆಚ್ಚು ವೆಯ್ಟ್ ಗೈನ್ ಆಗದೇ ಇರೋವಂಥದ್ದು, ಅಥವಾ ಸಾಮಾನ್ಯವಾದ ಕೆಲಸಗಳು ಮಾಡದೇ ಇರೋಕ್ಕೆ ಆಗುವಂಥ ಪರಿಸ್ಥಿತಿ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಒಂದು ಸಿ ಟಿ ಸ್ಕ್ಯಾನ್ ಮಾಡಿದಾಗ ಹೆಚ್ಚಿನ ಮಾಹಿತಿ ಸಿಗತ್ತೆ.
ಆಮೇಲೆ ನಾವೊಂದು ಸಿ ಟಿ ಸ್ಕ್ಯಾನ್ ಮಾಡಿದ್ವಿ. ಇಲ್ಲಿ ಸಿ ಟಿ ಸ್ಕ್ಯಾನಲ್ಲಿ ನಾವು ನೋಡ್ಬೋದು, ಅದು ಕ್ಯಾವಿಟಿನಲ್ಲಿ ಇಲ್ಲಿ ಇನ್ಫೆಕ್ಷನ್ ಮತ್ತು ಅಲ್ಲಿ ಒಂದು ಫಂಗಲ್ ಬಾಲ್ ಇರುವಂಥದ್ದು ಗಮನಿಸ್ಬೋದು. ಸೊ ಇಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಸರ್ಜರಿ ಮಾಡಿ, ಅಂದರೆ ಆ ಲೋಬ್ ಏನಿದೆ, ಸಾಮಾನ್ಯವಾಗಿ ಎರಡು ಶ್ವಾಸಕೋಶ ಇರುತ್ತೆ, ಒಂದು ಬಲಗಡೆ ಮತ್ತು ಎಡಗಡೆ. ಯಾವ ಭಾಗದಲ್ಲಿ ಇನ್ಫೆಕ್ಷನ್ ಆಗಿರುತ್ತೋ ಅದರ ಒಂದು ಭಾಗನ ಸರ್ಜರಿ ಮಾಡಿ ತೆಗಿಬೇಕಾಗತ್ತೆ. ಇವರು ಆ ಒಂದು ಯಶಸ್ವಿ ಶಸ್ತ್ರಚಿಕಿತ್ಸೆಯನ್ನು ಅನುಭವಿಸಿ ಇವಾಗ ತುಂಬ ಚೆನ್ನಾಗಿ ಗುಣಮುಖರಾಗಿದ್ದಾರೆ.
ಮತ್ತು ಅವನ health ಸರಿ ಹೋಗೋಕ್ಕೆ ಅವರು ತುಂಬ ಸಪೋರ್ಟು ಮತ್ತು ತುಂಬ ಶ್ರಮ ಹಾಕಿದ್ದಾರೆ. ಅದರಿಂದ ಅವರಿಗೆ ತುಂಬ thanks ಹೇಳ್ತೀವಿ ರವಿಚಂದ್ರನ್ ಸರ್ಗೆ. ಮತ್ತು Siddaganga ಹಾಸ್ಪಿಟಲ್ಗೆ ಒಳ್ಳೆ ಫೆಸಿಲಿಟಿ ಇದೆ ಮತ್ತು ಒಳ್ಳೆ ಡಾಕ್ಟರ್ಸ್ ಇದ್ದಾರೆ. ಬೇರೆ ಯಾವ ಹಾಸ್ಪಿಟ್ಲಿಗೆ ಕಂಪೇರ್ ಮಾಡಿದ್ರು ಇಲ್ಲಿ ಫೆಸಿಲಿಟಿ ತುಂಬ ಒಂದು ಸ್ಟಾರ್ ಲೆವೆಲ್ಗೆ ಇದೆ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ನಾವು ಸುಮಾರು ಹಾಸ್ಪಿಟ್ಲ್ ಬೆಂಗಳೂರಲ್ಲಿ ನೋಡಿದ್ವಿ, ನೋಡಿ ಬಂದಿದ್ವಿ. ಮತ್ತು ತುಂಬ ಕ್ಲೀನಿನೆಸ್ಸು ಮತ್ತು ವಿಶೇಷವಾಗಿ ಡಾಕ್ಟರ್ ಕನ್ಸರ್ನ್ಸು ಪೇಷಂಟ್ ಬಗ್ಗೆ ಮತ್ತು ಅವ್ರ ಜವಾಬ್ದಾರಿ ಮತ್ತು ಅವರಲ್ಲಿ ಅವರು ಈ ಪೇಷಂಟ್ ಬಗ್ಗೆ ಅವರು ನಡ್ಕೊಳ್ಳೋ ರೀತಿ ತುಂಬ ಪ್ರಶಂಸನೀಯ. ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಮತ್ತು ಒಳ್ಳೆ ಫೆಸಿಲಿಟಿ ಇದೆ ಜನಸಾಮಾನ್ಯರಿಗಾಗಲಿ ಎಲ್ಲರಿಗೂ ಆಗಲಿ. ಟೆಕ್ನಿಕ ಟೆಕ್ನಾಲಜಿ ಆಗಿರ್ಬೋದು, ಕ್ಲೀನ್ನೆಸ್ ಇರ್ಬೋದು, ಅಥವಾ ಇದನ್ನು ಮೇಂಟೈನ್ ಮಾಡೋ ರೀತಿ ಇರ್ಬೋದು, ಮತ್ತು ಬೇರೆ doctor I C you doctor ಆಗಿರ್ಬೋದು, ಸರ್ಜನ್ಗಳಾಗಿರ್ಬೋದು, ಮತ್ತು even staff nurse, house keeping ಎಲ್ಲರದು ತುಂಬ ಚೆನ್ನಾಗಿದೆ. ಇದರಲ್ಲಿ ಅಂಥ ಕಹಿ ಅನುಭವ ನಮಗೆ ನಿಜಕ್ಕೂ ಆಗಿಲ್ಲ. ಮತ್ತು ನಮಗೆ ಇನ್ನೂ ಈ ಮೆಡಿಕಲ್ ಬಗ್ಗೆ ಮತ್ತು Siddaganga hospital ಬಗ್ಗೆ ವಿಶೇಷವಾಗಿ ಡಾಕ್ಟರ್ ರವಿಚಂದ್ರನ್ ಸರ್ ಬಗ್ಗೆ ಇನ್ನೂ ಹೆಚ್ಚು ಜಾಸ್ತಿ ನಂಬಿಕೆ ಬಂದಿದೆ. ಇಂಥದ್ದೆಲ್ಲ ಜನಗಳಿಗೆ ಅನುಕೂಲ ಆದರೆ ಭಾಳ ಒಳ್ಳೆಯದು.